ಇನ್ನು ಮಾಸದ ಬಗ್ಗೆ ಹೇಳ್ತಾ ಇದ್ರಿ ನೀವು, ಮಾಸಗಳ ಬಗ್ಗೆ ತಿಳಿಸ್ಕೊಡಿ. ಯಾಕೆಂದ್ರೆ ಮುಖ್ಯವಾಗಿ ಎಲ್ರಿಗೂ ಕೂಡ ಡೌಟ್ ಇದೆ.
ಹೌದು ಹೌದು.
ಬೇರೆ ಕ್ಷೇತ್ರಗಳಿಗೆಲ್ಲ ನಾವು ಡೈಲಿ ಹೋಗ್ತೀವಿ, ಇಂಥ ದಿನನೇ ಹೋಗ್ಬೇಕಂತ ಯಾರೂ ಕೂಡ ಹೇಳಲ್ಲ. ಅಂಥದ್ರಲ್ಲಿ ಈ ಒಂದು ದೇವಸ್ಥಾನಕ್ಕೆ ಪರ್ಟಿಕ್ಯುಲರ್ ಆಗಿ ayyappa swamy ಅಂತಂದ್ರೆ ನವೆಂಬರ್, ಡಿಸೆಂಬರ್, ಜನವರಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಜನ. ಹೆಂಗೆ ಗುರುಗಳೇ?
ಇಲ್ಲಿ ದಕ್ಷಿಣಾಯಣದ ಕೊನೆಯ ಕಾಲ, ಉತ್ತರಾಯಣ ಆರಂಭದ ಕಾಲದ ಸಂಕ್ರಾಂತಿ ಅತ್ಯಂತ ವಿಶೇಷವಾದ ಸಂಕ್ರಾಂತಿ.
ಹ್ಮ್
ಅದು ಯಾವುದು ಕೇಳಿದರೆ ಅದು ಮಕರ ಸಂಕ್ರಾಂತಿ.
ಹ್ಮ್ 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 ಹ್ಮ್
ಅಂದರೆ ದಕ್ಷಿಣಾಯಣವನ್ನು ಮುಗಿಸಿ ಉತ್ತರಾಯಣ ಆರಂಭ ಆಗುವಂತಹ ಒಂದು ಸಂಧಿಕಾಲ ಇದು.
ಹ್ಮ್
ಈ ಸಂಧಿಕಾಲಕ್ಕೆ ಪ್ರಾಕೃತಿಕವಾಗಿ ವಿಶೇಷವಾದಂಥ ಒಂದು ಚೈತನ್ಯ ಶಕ್ತಿ ಹೇಳುವಂಥದ್ದು, ಮನುಷ್ಯ ಅದನ್ನು ಗ್ರಾಸ್ಪ್ ಮಾಡಲಿಕ್ಕೆ, ಅದನ್ನು ಸ್ವೀಕಾರ ಮಾಡಲಿಕ್ಕೆ ಅದು ಯೋಗ್ಯವಾದಂಥದ್ದು ಮತ್ತು ಅದ್ಭುತವಾದಂಥ ಕಾಲ ಹೇಳುವಂಥದ್ದು ನಮಗೆ ವೈಜ್ಞಾನಿಕ ದೃಷ್ಟಿಕೋನದಲ್ಲಿಯೂ ಸಿಗ್ತದೆ.
ಹ್ಮ್ ಹ್ಮ್
ನಮಗೆ ಜ್ಯೋತಿಷ್ಯ ಗಣಿತದ ಶಾಸ್ತ್ರವು ಕೂಡ ನಮಗೆ ಇದನ್ನೇ ಹೇಳ್ತದೆ. ಖಗೋಳದಲ್ಲಿ ನಡೆಯುವಂತಹ ಕೆಲವೊಂದು ವಿದ್ಯಮಾನಗಳೇನಿದೆ ಅದು ಪ್ರಕೃತಿಯ ಮೇಲೆ, ಪ್ರಕೃತಿಯ ಒಳಗಿರುವಂತಹ ಜೀವಿಗಳ ಮೇಲೆ, ಮನುಷ್ಯ ಸಂಕುಲದ ಮೇಲೆ, ಎಲ್ಲದರ ಮೇಲೊಂದು ಧನಾತ್ಮಕವಾದಂತಹ ಪ್ರಭಾವವನ್ನು ಬೀರಬಹುದಾದಂಥ ಕಾಲ ಅನ್ನುವಂಥದ್ದು.
ಹ್ಮ್
ಈ ಒಂದು ಹಿನ್ನೆಲೆಯಲ್ಲಿ ಇನ್ನೊಂದೇನು ಕೇಳಿದರೆ, ಸಂಕ್ರಮಣದ ಪೂಜೆಯನ್ನು ಸ್ವೀಕಾರ ಮಾಡುವಂತಹ ಒಂದು ಸಾನ್ನಿಧ್ಯ ಅದು ಅಯ್ಯಪ್ಪನ ಸಾನ್ನಿಧ್ಯ, ಶಾಸ್ತಾರನ ಸಾನ್ನಿಧ್ಯ.
ಹ್ಮ್
ಹಾಗಾಗಿ ಸಂಕ್ರಾಂತಿಯ ಸಂಕ್ರಮಣ ಕಾಲದ ಒಂದು ಪೂಜೆ ಏನಿದೆ ಅದೊಂದು ಮಹತ್ವವನ್ನು ಪಡೆದಿರುವಂತಹ ಪೂಜೆ ಆಗಿರ್ತದೆ. ಈ ಹಿನ್ನೆಲೆಯಲ್ಲಿ ಈ ಕಾಲವನ್ನು ಪ್ರಾಚೀನ ಕಾಲದಿಂದಲೂ ಕೂಡ ಒಂದು ನಿರ್ದಿಷ್ಟವಾದಂತಹ ಕಾಲ ಅನ್ನುವ ನೆಲೆಯಲ್ಲಿ ಅದನ್ನು ಸ್ವೀಕಾರ ಮಾಡಿಕೊಂಡು ಈ ಕಾಲದಲ್ಲಿ ಈ ಒಂದು ಪ್ರಕ್ರಿಯೆಗಳು ನಡೆಸುವಂತಹ ಒಂದು ವ್ಯವಸ್ಥೆ ಹೇಳುವಂತಹದ್ದು ಪ್ರಾಚೀನದಿಂದಲೂ ಕೂಡ ನಡೆದುಕೊಂಡು ಬಂದಿದೆ ಅಂತ ಹೇಳುವಂಥದ್ದನ್ನು ನಾವು ಗಮನಿಸ್ಬೋದು.
ಹ್ಮ್
ಆದರೆ ಇದರಲ್ಲಿ ನಾವು ಒಳಹೊಕ್ಕು ಒಂದು ಸ್ವಲ್ಪ ವಿಮರ್ಶೆ ಮಾಡಿದರೆ ನಮಗೆ ನಾವು ನಮ್ಮ ನಮ್ಮ ಒಳಗಡೆ ನಮಗೆ ಒಂದು ಆತ್ಮಬಲ ಹೇಳುವಂಥದ್ದು, ಒಂದು ನಿರ್ದಿಷ್ಟವಾದಂತಹ ನಿರ್ಣಯವನ್ನು ಅಥವಾ ಧಾರ್ಮಿಕವಾದಂಥ ಆಚರಣೆಗಳನ್ನು ಮಾಡುವಂತಹ ಸಾಮರ್ಥ್ಯ ನಮ್ಮ ಒಳಗೆ ಇದ್ದರೆ ನಮಗೆ ಈ ಕಾಲ ಅದೇನು ಅನಿವಾರ್ಯ ಆಗುವುದಿಲ್ಲ ಅಂತ ನನ್ನ ಭಾವನೆ.
ಹ್ಮ್
ಈಗ ಯಾವುದೋ ಒಂದು ಜಪವನ್ನು ಪೂಜೆಯನ್ನು ಮಾಡಲಿಕ್ಕೆ ನನಗೆ ಯಾವುದೋ ಒಂದು ನಿರ್ದಿಷ್ಟವಾದಂತಹ ಸ್ಥಳ ಅಥವಾ ನಿರ್ದಿಷ್ಟವಾದಂತಹ ವ್ಯವಸ್ಥೆ ಇದು ಬೇಕು ಅಂತ ಯಾವುದೇ ನಿರ್ಣಯಗಳಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನೀವು ಈ ಕಾಲವನ್ನು ಹೊರತುಪಡಿಸಿದಂತೆ ನೀವು ಈ ಯಾತ್ರೆಯನ್ನು ಮಾಡುವುದಕ್ಕೆ ಅವಕಾಶ ಇದೆ.
ಹ್ಮ್
ಹಾಗಾಗಿ ಈ ಕಾಲವನ್ನು ಹೊರತುಪಡಿಸಿದಂತೆಯೂ ಕೂಡ ಶಾಸ್ತಾರ ayyappa ಅಲ್ಲಿಯೇ ಇರ್ತಾನೆ, ಅವನ ಅನುಗ್ರಹವನ್ನು ಪಡೆಯುವಂಥದ್ದು, ಅವನ ದರ್ಶನವನ್ನು ಮಾಡುವುದಕ್ಕೆ ಅವಕಾಶ ಇರುವುದರಿಂದ ಸ್ವಲ್ಪ ಇದನ್ನು ವಿಂಗಡಿಸಿಕೊಂಡಂತೆ ಮುಂದಿನ ದಿನಗಳಲ್ಲಿ ಯಾಕೆ ಅಂತಂದರೆ ಮೂಲಭೂತ ಸೌಕರ್ಯವನ್ನು ಅಲ್ಲಿ ಎಷ್ಟರ ಮಟ್ಟಿಗೆ ಮಾಡಲಿಕ್ಕಾಗ್ತದೆ ಅದು ನನಗೆ ಗೊತ್ತಿಲ್ಲ. ಇನ್ನೊಂದು, ಎಲ್ಲರೂ ಹೇಳುವ ಹಾಗೆ ದೇವರ ನಾಡು ಅಂತ ಕರೆಸಿಕೊಂಡಂತಹ ಕೇರಳದಲ್ಲಿ ದೇವರಿಗೆ ವಿರುದ್ಧವಾದಂತಹ ಸಾಂವಿಧಾನಿಕ ಒಂದು ಸರ್ಕಾರ ಇರುವಂತಹದ್ದು, ಇದು ವಿಶೇಷ, ಇದು ವಿಪರ್ಯಾಸ.
ಕೇರಳ.
ಕೇವಲ ಕೇರಳಕ್ಕೆ ಸೀಮಿತ ಅಲ್ಲ, ಬಂಗಾಳದಲ್ಲಿಯೂ ಕೂಡ ಹಾಗೆ.
ಹ್ಮ್
ಅದೂ ಕೂಡ ಧಾರ್ಮಿಕವಾಗಿ ಅತ್ಯಂತ ಅದ್ಭುತವಾದಂತಹ ಒಂದು ಭೂಮಿ. ಅಲ್ಲಿಯೂ ಕೂಡ ವಿರುದ್ಧವಾದಂತಹ ಚಿಂತನೆ ಉಳ್ಳಂಥ ಸರ್ಕಾರ ಸ್ವತಂತ್ರ ಭಾರತದ ನಂತರ 45 ವರ್ಷ ಆಡಳಿತ ಮಾಡಿತ್ತು.
ಹ್ಮ್
ಹಾಗಾದರೆ ಇದು ಏನು, ಇದು ದೈವ ಸಂಕಲ್ಪವೋ ಅಥವಾ ಮನುಷ್ಯ ನಿರ್ಣಯವೋ ಏನು ಅಂತ ಗೊತ್ತಿಲ್ಲ, ಇದೊಂದು ವಿಪರ್ಯಾಸವೇ. ಆದರೆ ಒಂದಂತೂ ಸತ್ಯ, ಅಯ್ಯಪ್ಪನ ಭಕ್ತರಾದ ನಾವುಗಳು ಒಂದಷ್ಟು ಪ್ರತಿಭಟನೆಗಳು, ಚಳುವಳಿಗಳನ್ನು ಮಾಡುವುದರ ಮೂಲಕ ಈ ಕ್ಷೇತ್ರಕ್ಕೆ ಬರಬಹುದಾದಂತಹ ಸಂಪನ್ಮೂಲಗಳು, ಸಂಪತ್ತುಗಳನ್ನು ಸರ್ಕಾರ ಉಪಯೋಗ ಮಾಡ್ತದೆ ಅಂತಂದರೆ ಸರ್ಕಾರದ ಹೊಣೆಗಾರಿಕೆ ಆ ಕ್ಷೇತ್ರವನ್ನು ನಿರ್ವಹಣೆ, ಸಮರ್ಥವಾಗಿ ನಿರ್ವಹಣೆ ಮಾಡುವಂಥ ಹೊಣೆಗಾರಿಕೆ ಸರ್ಕಾರದ್ದು ಹೇಳುವ ನೆಲೆಯಲ್ಲಿ ಭಕ್ತ ಸಮೂಹ ಪ್ರತಿಭಟನೆ ಮತ್ತು ಚಳುವಳಿಯನ್ನು ಮಾಡಬಹುದಲ್ಲ.
ಹ್ಮ್ ಹ್ಮ್
ಈ ಚಳುವಳಿಗಳ ಮೂಲಕ ಅಲ್ಲಿ ಮೂಲಭೂತ ಸೌಕರ್ಯವನ್ನು ವೃದ್ಧಿಸಿಕೊಳ್ಳುವಂತಹ ಕೆಲಸವನ್ನು ಮಾಡುವ ಪ್ರಯತ್ನವನ್ನಷ್ಟೇ ನಾವು ಮಾಡಬಹುದು, ಬಿಟ್ಟರೆ ಅದಕ್ಕೆ ಮೀರಿ ನಮ್ಮಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವೆಲ್ಲರೂ ಅಸಹಾಯಕರು.
ಹ್ಮ್
ಅದಕ್ಕೆ ಮೀರಿ ಮಾಡಬಹುದಾದ್ದೇನು ಕೇಳಿದರೆ ಶಾಸ್ತಾರನಿಗೆ ಹೇಳಬೇಕಷ್ಟೇ, ಅಯ್ಯಪ್ಪನಿಗೆ ಹೇಳಬೇಕು, ಅದನ್ನು ಬಿಟ್ಟು ಬೇರೆ ದಾರಿ ಇಲ್ಲ ನಮಗೆ.
ಹ್ಮ್
ಹಾಗಾಗಿ ಸರ್ಕಾರ ನಿರ್ಮಾಣ ಮಾಡಿದವರು ನಾವುಗಳೇ ಆಗಿರೋದ್ರಿಂದ ನಮ್ಮ ಕೈಯಲ್ಲಿ ಆ ನಿರ್ಮಾಣವನ್ನು ಬದಲಿಸುವಂತಹ ಶಕ್ತಿ ಇರುವುದರಿಂದ ನಮಗೆ ಪೂರಕವಾಗುವಂತಹ ಸರ್ಕಾರ ಬರಲಿ ಅಂತ ಹೇಳುವಂತಹ ಆಶಯದೊಂದಿಗೆ ಆ ನಿಲುವನ್ನು ಕೇರಳಿಗರು ತೆಗೆದುಕೊಂಡದ್ದೇ ಹೌದಾದರೆ ಅಭಿವೃದ್ಧಿ ಗೊತ್ತಿಲ್ಲ ನನಗೆ, ಸರ್ಕಾರ ಇಂಥದ್ದು ಬಂದರೆ ಅಭಿವೃದ್ಧಿ ಮಾಡ್ತದೆ, ಇಂಥದ್ದು ಬಂದರೆ ಅಭಿವೃದ್ಧಿ ಮಾಡೋದಿಲ್ಲ, ಈ ಥರದ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ನಾವು ಜನ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೂ ಕೂಡ ಅಲ್ಲಿನ ಪರಿಸ್ಥಿತಿ ವಾಸ್ತವವನ್ನು ಗಮನಿಸಿದಾಗ ಭಕ್ತರ ಅಳಲು ಮತ್ತು ವ್ಯವಸ್ಥೆಯ ದೃಷ್ಟಿಯಿಂದ ನಾವು ನೋಡುವ ಸುದ್ದಿಗಳ ಆಧಾರದ ಮೇಲೆ ನಾನು ಮಾತಾಡೋದಿದ್ರೆ, ಹೌದು, ಸಂಪನ್ಮೂಲಗಳನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ ಅಂದಮೇಲೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೂಡ ಅದೇ ಸರ್ಕಾರ ನೀಡಬೇಕು ಅಂತ.
ಹ್ಮ್ ಹ್ಮ್ ಹೌದು.
ಇವತ್ತು ತಿರುಪತಿಯನ್ನು ನೋಡಿ, ಅಥವಾ ನಮ್ಮ ಕರ್ನಾಟಕದ ಧರ್ಮಸ್ಥಳವನ್ನು ನೋಡಿ, ಅಥವಾ ನಮ್ಮ ಕರ್ನಾಟಕದ ಕೊಲ್ಲೂರು, ಕಟೀಲು, ಉಡುಪಿ ಇತ್ಯಾದಿ ಕ್ಷೇತ್ರಗಳನ್ನು ನೋಡಿ, ಕುಕ್ಕೆಯನ್ನು ತಗೊಳ್ಳಿ, ಎಲ್ಲ ಕಡೆಯಲ್ಲಿ ಒಂದು ಸರ್ಕಾರದ ಒಂದು ನಿರ್ವಹಣೆ ವ್ಯವಸ್ಥೆಗಳನ್ನು ನೋಡಿ.
ಹ್ಮ್ ಹ್ಮ್
ಈ ರೀತಿಯಲ್ಲಿ ಒಂದು ಇಚ್ಛಾಶಕ್ತಿಯನ್ನು ಹೊಂದಿದಂತೆ ಏನು ಅಲ್ಲಿನ ವ್ಯವಸ್ಥೆಗಳನ್ನು ನಿರ್ವಹಣೆ ಮಾಡುವಂತಹ ಜವಾಬ್ದಾರಿಯನ್ನು ಸರ್ಕಾರ ಹೊರಬೇಕಾಗ್ತದೆ ಒಂದು ಹಂತದಲ್ಲಿ. ಅಥವಾ ಸಮಾಜಕ್ಕೆ, ಡಿವೋಟಿಗಳಿಗೆ ಅಂದರೆ ಭಕ್ತರಿಗೆ ಒಂದು ಸಂದೇಶಗಳನ್ನು ಕೊಡಬೇಕು. ಉದಾಹರಣೆಗೆ ನಾನು ನಿಮ್ಗೆ ಹೇಳ್ತೇನೆ, ನಾಡು 28ನೇ ತಾರೀಕು ಉಡುಪಿಯಲ್ಲಿ ಬೃಹತ್ ಗೀತೋತ್ಸವ ಸಮಾರಂಭ ಇದೆ ಉಡುಪಿ ಕೃಷ್ಣ ಮಠದಲ್ಲಿ.
ಹ್ಮ್
ದೇಶದ ಪ್ರಧಾನಮಂತ್ರಿಗಳಾದಂಥ ಮೋದಿಯವರು ಬರ್ತಾ ಇದ್ದಾರೆ. ಅವರು ಬರುವಂತಹ ಸಂದರ್ಭದಲ್ಲಿ ನೂಕನುಗ್ಗಲು ಆಗಬಾರದು ಅನ್ನುವ ನೆಲೆಯಲ್ಲಿ ಒಂದು ತಿಂಗಳ ಪೂರ್ವಭಾವಿಯಾಗಿ ಇವತ್ತಿನ ಪರ್ಯಾಯ ಮಠದ ಶ್ರೀಪಾದರು ಒಂದು ಪತ್ರಕರ್ತರನ್ನೆಲ್ಲ ಕರೆದು ಬಿಟ್ಟು ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಟ್ಟು ಬಿಟ್ಟಿದ್ದಾರೆ. ಏನು ಕೇಳಿದರೆ, ಬಹಳ ಬಹಳ ದೂರದ ಊರಿನಿಂದ ಜನಗಳು ಬರಬೇಡಿ ಈ ಕಾರ್ಯಕ್ರಮಕ್ಕೆ. ಕಾರಣ ಏನು ಕೇಳಿದರೆ, ನಿಮಗೆ ಮೂಲಭೂತ ಸೌಕರ್ಯದ ಕೊರತೆ ಇಲ್ಲಿ ಆಗುತ್ತದೆ. ಕಾರಣ ಇದು ಚಿಕ್ಕ ಒಂದು ಜಿಲ್ಲಾ ನಗರ, ಪುರ ಏನು ಏನು ನಗರ ಆಗಿದೆ.
ಹ್ಮ್
ಇಲ್ಲಿ ನಿಮಗೆ ಉಳಿದುಕೊಳ್ಳುವುದಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಯಥೇಷ್ಟವಾದಂತಹ ವ್ಯವಸ್ಥೆಗಳು ಇರೋದಿಲ್ಲ.
ಹ್ಮ್ ವ್ಯವಸ್ಥೆ ಇರೋದಿಲ್ಲ.
ಹಾಗಾಗಿ ನೀವು ದೊಡ್ಡ ದಂಡಾಗಿ ಯಾರೂ ಕೂಡ ಬರಬೇಡಿ. ಬೆಳಿಗ್ಗೆ ಬಂದು ಸಂಜೆ ಹೋಗಬಹುದಾದಂತಹ ಡಿಸ್ಟೆನ್ಸ್ನಿಂದ ಭಕ್ತರು ಬನ್ನಿ. ಹೀಗಿದ್ದೆಲ್ಲ ಕರೆಗಳನ್ನು ಆಡಳಿತ ಮಾಡುವವರು ಕೊಟ್ಟಿದ್ದಾರೆ.
ಹ್ಮ್
ಅದರ ಅರ್ಥ ನಾವು ಏನು ತಿಳ್ಕೊಳ್ಬೇಕು ಕೇಳಿದರೆ, ಒಂದು ವ್ಯವಸ್ಥೆ ಅಂತ ಬಂದಾಗ ವ್ಯವಸ್ಥೆಯ ನೇತೃತ್ವವನ್ನು ವಹಿಸಿದವರು ಈ ರೀತಿಯ ಒಂದು ಮುಂಜಾಗ್ರತಾ ಕ್ರಮದ ಸಂದೇಶವನ್ನು ಸಮಾಜಕ್ಕೆ ಕೊಡುವಂಥ ಕೆಲಸವನ್ನು ಮಾಡಬೇಕು.
ಹ್ಮ್
ಆ ಕೆಲಸವನ್ನು ಈ ಕ್ಷೇತ್ರದಿಂದ ನಾವು ನಿರೀಕ್ಷೆ ಮಾಡುವುದು ಅತ್ಯಂತ ಸೂಕ್ತ.
ಹ್ಮ್
ಅದನ್ನು ಸರ್ಕಾರ ಮಾಡಬೇಕು.
ಹ್ಮ್
ಮತ್ತು ನಮ್ಮ ಕರ್ನಾಟಕದಲ್ಲಿ ಮುಜರಾಯಿ ಇದ್ದ ಹಾಗೆ ಅಲ್ಲಿ devaswom board ಅಂತ ದೇವಾಲಯಗಳಿಗೆ ಸಂಬಂಧಪಟ್ಟಂಥ ಒಂದು ಮಿನಿಸ್ಟ್ರಿ ಇದೆ.
ಹ್ಮ್
ಆ ಬೋರ್ಡ್ ಆ ತೀರ್ಮಾನವನ್ನು ತೆಗೆದುಕೊಂಡು ಸಮಾಜಕ್ಕೆ ಸಂದೇಶವನ್ನು ಪೂರ್ವಭಾವಿಯಾಗಿ ಕೊಡಬೇಕು. ಇಲ್ಲಿ ಇರುವುದು ಜಾಗ ಇಷ್ಟು, ಇಲ್ಲಿರುವ ಮೂಲಭೂತ ಸೌಕರ್ಯ ಇಷ್ಟು, ನೀವು ಇಂತಿಂತಹ ಕಾಲಘಟ್ಟದಲ್ಲಿ ಬನ್ನಿ, ಆಗ ನಿಮಗೆ ಮೂಲಭೂತ ಸೌಕರ್ಯಗಳು ಇಲ್ಲಿಂದ ನಿಮಗೆ ಲಭ್ಯ ಆಗುತ್ತದೆ.
ಹ್ಮ್
ಮತ್ತೆ ಪರ್ಪಸ್ಫುಲ್ಲಿ ಮಾಡುವಂಥ ಕೆಲವು ದುರಂತಗಳುಂಟು. ಅದನ್ನು ನಾನು ಬಹಳಷ್ಟು ಕ್ಷೇತ್ರಗಳಲ್ಲಿ ನೋಡಿದ್ದೇನೆ. ಏನು ಕೇಳಿದರೆ, sannidhanam ದಲ್ಲಿ ಜನವೇ ಇಲ್ಲ, ಬೇಕು ಅಂತ ಗಂಟೆಗಟ್ಟಲೆ ಕ್ಯೂವನ್ನು ನಿಲ್ಲಿಸೋದು, ಇದು ಆ ಕ್ಷೇತ್ರದ ವೈಭವೀಕರಣ ಮಾಡುವ ನೆಲೆಯಲ್ಲಿ ಮಾಡುವಂತಹ ಕೆಲವು ಕೆಟ್ಟ ಬುದ್ಧಿಗಳು.
ಹ್ಮ್
ದೇವರಿಗೆ ಈ ಥರದ ವೈಭವೀಕರಣದ ಅವಶ್ಯಕತೆ ಇಲ್ಲ. ದೇವರನ್ನು ನಂಬುವವನಿಗೆ ಅದು ತಿರುಪತಿ ತಿಮ್ಮಪ್ಪನೇ ಆಗಬೇಕು, ಉಡುಪಿಯ ಕೃಷ್ಣನೇ ಆಗಬೇಕು, sabarimala ಅಯ್ಯಪ್ಪನೇ, ಕೃಷ್ಣನನ್ನು ಇಲ್ಲಿ ನೋಡ್ತೇನೆ, ತಿಮ್ಮಪ್ಪನನ್ನು ಇಲ್ಲಿ ನೋಡ್ತೇನೆ, ಮಂತ್ರಾಲಯದ ಗುರುಗಳನ್ನು ಇಲ್ಲಿ ನೋಡ್ತೇನೆ, ಆ ಕೆಪಾಸಿಟಿ ಇರುವವರು, ಅಂತಹ ಚಿಂತನೆ ಇರುವವರು ಇದ್ದಾರೆ.
ಹ್ಮ್
ಹಾಗಾಗಿ ದೇವರಿಗೆ ನಾವೇನೋ ಒಂದು ನಾಟಕ ಮಾಡೋದ್ರಿಂದ ವೈಭವೀಕರಿಸಿ ಆ ದೇವರನ್ನು ದೊಡ್ಡದು ಮಾಡುವಂಥ ಪ್ರಯತ್ನಕ್ಕೆ ನಾವುಗಳೆಲ್ಲ ಕೈ ಹಾಕುವ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ಥರದ ಕೆಲವೆಲ್ಲ ಕುಹಕ ವ್ಯವಸ್ಥೆಗಳನ್ನೆಲ್ಲ ನಿಲ್ಲಿಸಿದರೆ ಖಂಡಿತ ಒಂದು ಫ್ಲೋನಲ್ಲಿ ಜನಗಳು ಹೋಗಿ ಬರಲಿಕ್ಕೆ ಆಗುತ್ತದೆ.
ಹ್ಮ್
ಅಂತಹ ತೀರ್ಮಾನವನ್ನು ಸರ್ಕಾರವೂ ತಗೊಳ್ಬೇಕು. ಬುದ್ಧಿ ಜಾಸ್ತಿ ಇರುವ ನಾವುಗಳು ಕೂಡ ಹೋಗುವಾಗ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದು ನನ್ನ ನೇರವಾದಂತಹ ಉತ್ತರ.
ಹ್ಮ್.